ದಿಂಗಾಲೇಶ್ವರ ಶ್ರೀಗಳು ಕೂಡ ನಾಮಿನೇಷನ್ ಮಾಡ್ತಾ ಇದ್ದಾರೆ ಸರ್ ಇವತ್ತು. ಆಲ್ರೆಡಿ ಆಗಿರ್ಬೋದು ಸರ್ ಈಗ.
ಗುರುತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ, ತೊಳ್ತೇನೆ.
ಹಾಂ ಸರ್.
ಬಟ್ ದಿಂಗಾಲೇಶ್ವರ ಶ್ರೀಗಳು ನಾನು ಅವ್ರಿಗೆ ಇವಾಗಲ್ಲ ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. One of the phenomenal speaker ಅವರು. ಅವ್ರಿಗೆ ಆದಂಥ ಲಕ್ಷಾಂತರ ಲಕ್ಷಾಂತರ ಜನರು ಭಕ್ತರು ಎಲ್ಲ ಕಡೆ ಇದ್ದಾರೆ. ನಾವು ಅವರ ಆಶೀರ್ವಾದ ತೊಗೊಂಡೇ ಚುನಾವಣೆಗೆ ಇಳಿದಿದ್ದೇವೆ. ಮತ್ತು ರಾಜಕೀಯ ಅಂದಮೇಲೆ ಒಂದು ಇಚ್ಛಾಶಕ್ತಿ, ಒಂದು ಐಡಿಯಾಲಜಿ, ಒಂದು ಗುರಿ, ಒಂದು ಸೇವೆ ಅದು. ಇವತ್ತು ಅವರು ಬಂದಿದ್ದಾರೆ, we welcome them absolutely from bottom of my heart. I wish him good luck. But ಅವ್ರ ಆಶೀರ್ವಾದ ತೊಗೊಂಡು ನಾವು ಚುನಾವಣೆ ಮಾಡ್ತಿದ್ದೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಒಬ್ಬ ಶ್ರೀರಾಮುಲನ್ನು ಎದುರಿಸೋದಕ್ಕೆ ಮೂರ್ ಮೂರು ಜನ ಸಚಿವರು ಬಳ್ಳಾರಿಯಲ್ಲಿ ಬೀಡ್ಬಿಟ್ಟಿದ್ದಾರೆ. ಇಡೀ ಸರ್ಕಾರನೇ ಬಂದರೂ ಕೂಡ ನಾವು ಸ ಅದರಲ್ಲ ಅಂತ ಹೇಳ್ತಾರೆ.
ರೀ, ನಾವು ರಾಮುಲನ್ ಯಾಕೆ ಎದುರಿಸ್ಬೇಕು? ನಾವು ನೋಡ್ರಿ, ಪಕ್ಷದ ಪರವಾಗಿ ಎಲ್ಲ ಕಾರ್ಯಕ ಎಲ್ಲರೂ ಇರ್ದಾರ. ಇವತ್ತು ನಾವು ಸಚಿವರುಗಳಿದ್ದೀವಿ, ಸಚಿವರಿಲ್ಲದ್ರೆ ಏನು ಮಾಡ್ತಿದ್ದೀರಿ? ಸಚಿವರಿಲ್ಲದ ನಾವು ಬಂದು ಕೆಲಸ ಮಾಡಿಲ್ಲ ರಾಮುಲವ್ರ ವಿರುದ್ಧ ಮಾಡಿಲ್ವಾ? ಸೊ ಸಚಿವರಾಗ ಅವರು ಸೋತಾರೆ, ನಾವು ಗೆದ್ದೀವಿ, ನಾವು ಸೋಲ್ತೀವಿ, ಅವ್ರು ಗೆಲ್ತಾರೆ. ಸೋಲ್ಸೋದು ಗೆಲ್ಸೋದು ಜನ, ನಾವಲ್ಲ. ನಾವು ಹೇಳ್ಬಿಟ್ರೆ ಜನ ಓಟ್ ಹಾಕ್ತಾರಾ? ಅವ್ರಿಗೆ ಒನ್ ಟೈಮ್ ಹಾಕ್ತಾರೆ, ನಮಗೆ ಒನ್ ಟೈಮ್ ಹಾಕ್ತಾರೆ. ಈ ಬಾರಿ ನಮಗೆ ಆಗ್ತಕ್ಕಂಥ ಸಾಧ್ಯತೆ ಮೇಲ್ನೋಟದ ಜಾಸ್ತಿ ಕಾಣ್ತಾ ಇದೆ. ಅದಕ್ಕೆ ಹತಾಶರಾಗಿ ಅವ್ರು ಮಾತನಾಡ್ತಿದ್ದಾರೆ. ರಾಮನನ್ನು ಸೋಲ್ಸೋದು ನಾವಲ್ಲ, ಜನರು ಸೋಲ್ಸ್ತಾರ, ನಾವು ಸೋಲಿಸ್ತೀವಾ?
ಗ್ರಾಮ ಪಂಚ ಗ್ರಾಮ ಪಂಚಾಯತ್ಗೆ ಒಬ್ಬರು ಸಚಿವರನ್ನ ಕಣಕ್ಕಿಳಿಸ್ತಾ ಇದ್ದಾರೆ ರಾಮುಲು ಅವ್ರನ್ನ ಸೋಲಿಸ್ಬೇಕಂತ ಸರ್.
ಅಲ್ರಿ, ಎಷ್ಟು ಗ್ರಾಮ ಪಂಚಾಯತಿ ಇದಾವೆ ರೀ ಅಲ್ಲಿಗೆ? ಅವರಿಗೆ ಸ್ವಲ್ಪ ಅದೇ ಹೇಳೋದು, ಲೆಕ್ಕ ಬುಕ್ಕ ಗುರುತಿಲ್ಲ ರಾಮಲಣ್ಣಗೆ. ಎಷ್ಟು ಗ್ರಾಮ ಪಂಚಾಯತಿ ಇದಾವೆ? ಇರ್ತಕ್ಕಂಥ ಸಚಿವರು ಎಷ್ಟಿದ್ದಾರೆ? ಮೂವತ್ತ್ಮೂರು ಸಚಿವರು ಇದ್ದಾರೆ, ಇನ್ಕ್ಲೂಡಿಂಗ್ ಸಿ ಎಮ್. ಮತ್ತು ಗ್ರಾಮ ಪಂಚಾಯತಿಗೆ ಒಂದು ಸಚಿವರು ಹೆಂಗ್ರಿ ಇಳಿಸೋಣ? ಬೇರೆ ಕಡೆ ಚುನಾವಣೆ ಮಾಡ್ತಿಲ್ವ ನಾವು?
ಒಂದ್ ಕ- ಎಲ್ಲೋ ಒಂದ್ ಕಡೆ ಹಳೆ ದೋಸ್ತಿಗಳು ಪರ್ಸನಲ್ ಆಗಿ ತಗೊಂಡಿದ್ದಾರೆ ಅಂತ.
ಈಗ ನೋಡ್ರಿ, ಇದ ಅಲ್ರಿ, ಛೇ ಛೇ ಪರ್ಸ್ನಲ್ ಆಗಲ್ಲ, ಇದು ವೈಚಾರಿಕತೆ. ಇದು ಯಾವ ರಾಮುಲು ಅವರು ಅಂಬೇಡ್ಕರ್ ಸಾಹೇಬ್ರಿಂದನೇ ಅವ್ರಿಗೆ ಅಧಿಕಾರ ಸಿಕ್ಕಿದೆ. ಅಂಬೇಡ್ಕರ್ ಸಂವಿಧಾನನ ನಾವು ಸುಡ್ತೀವಿ, ಅವ್ರನ್ನ ಮುಗಿಸ್ತೀವಿ ಅಂತ ಹೇಳ್ತಕ್ಕಂಥವ್ರು ರಾಮುಲು ಅವ್ರು ಯಾಕೆ ಅದ್ರ ವಿರುದ್ಧ ಮಾತನಾಡಲ್ಲ? ಯಾಕೆ ರಾಮುಲು ರಾಮುಲು ಅವರು ಅಂಬೇಡ್ಕರ್ ಸಾಹೇಬ್ರನ್ನ ಸಂವಿಧಾನವನ್ನು ಚೇಂಜ್ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥ ಬಿ ಜೆ ಪಿ ವಿರುದ್ಧ ಒಂದು ಹೇಳಿಕೆನ ಯಾಕೆ ಕೊಡಲ್ಲ? ಸರಿಯಾ ತಪ್ಪಿದು? ಈ ಪ್ರಶ್ನೆ ಕೇಳಿ ರಾಮುಲು ಅವ್ರಿಗೆ ನಾವು ಕೇಳಿರ್ತಕ್ಕಂಥದ್ದು. ಯಾವ ರಾಮ ಮಂದಿರ ಕಟ್ಟಿರ್ತಕ್ಕಂಥ ಬಿ ಜೆ ಪಿಯವರು ವಾಲ್ಮೀಕಿನ ಯಾಕೆ ದೂರಿಟ್ರು? ಲಕ್ಷ್ಮಣನ ಯಾಕೆ ದೂರಿಟ್ರು? ಸೀತೆ ಯಾಕೆ ಬೇಡವಾ? ಸೊ ಮೊದಲು ರಾಮುಲು ಅವರಿಗೆ ನಮ್ಮ ಪ್ರಶ್ನೆ, ಯಾವ ರಾಮ ಮಂದಿರ ಮೇಲೆ ನೀವು ಮಾತನ್ನು ಕಟ್ಟಿ ರಾಮ ಮತ್ ರಾಮ ಹೆಸರ ಮೇಲೆ ಮತವನ್ನು ಕೇಳ್ತೀರಿ, ವಾಲ್ಮೀಕಿ ಗುರುಗಳನ್ನ ಯಾಕೆ ದೂರಿಟ್ರು? ಕೇಳಿ ರಾಮುಲು ಅವ್ರಿಗೆ, ಅದ್ರ ಉತ್ತರ ಏನು ಹೇಳ್ತಾರೆ ನೋಡೋಣ, ಆಮೇಲೆ ಮುಂದೆ ಚರ್ಚೆ ಮಾಡೋಣ ಅಂತ. ನನ್ನ ಮಾಹಿತಿ ಇರ್ತಕ್ಕಂಥ ಪ್ರಕಾರ ಲಾಸ್ಟ್ ಟೈಮ್ ನಮಗೆ ಅಸೆಂಬ್ಲಿಲಿ ನಲವತ್ತ್ಮೂರು ಪರ್ಸೆಂಟ್ ವೋಟ್ ಶೇರ್ ಇತ್ತು, ಬಿ ಜೆ ಪಿಯವರಿಗೆ ಮೂವತ್ತಾರು ಪರ್ಸೆಂಟ್ ವೋಟ್ ಶೇರ್ ಇತ್ತು, ಪಾರ್ಲಿಮೆಂಟ್ನಲ್ಲಿ ಅವ್ರಿಗೆ ಜಾಸ್ತಿ ಇತ್ತು. ಈ ಬಾರಿ ನಮ್ಮ ಅವ್ರ ಮೇಲೆ ಇರ್ತಕ್ಕಂಥ anti incumbency, thanks to Narendra Modi ಸಾಹೇಬ್ರು ಹೇಳಿರ್ತಕ್ಕಂಥ ಸುಳ್ಳು ಜನರಿಗೆ ಮುಟ್ಟಾಗಿದೆ. ಬಡವರು ಯಾವ ರೀತಿಯಿಂದ ಒಂದು ರೀತಿಯೂ ಆಗಿಲ್ಲ ಕಾರ್ಯಕ್ರಮ. ಹಂಗಾಗಿ I am sure that we will cross nearing fifty fifty one percent of vote share and we should have between round about eighteen to twenty seats ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.